ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to new vlog.
ಏನದು? ಬಿಸಾಕು ಬಿಸಾಕು, ಅದು ಕೊಡು, ಅದು ಕೊಡು, ನೋಡ್ತೀನಿ ಕೊಡು. ಏನದು ನೋಡ್ತೀನಿ ಕೊಡು. ಏನದು ಏನದು ಕೊಡು, ನೋಡ್ಕೊಡ್ತೀನಿ ಕೊಡು. ತೂ ಹ್ಞೂ ಬಿಸಾಕು, ಇದನ್ನು ಬಿಸಾಕು. ಜಾಣ, ವೆರಿ ಗುಡ್, ಗುಡ್ ಬಾಯ್. ಹ್ಞೂ, ಯಾವುದು ಮಾವಿನಹಣ್ಣು? ಅದು ಏನು ಹೇಳಿ ಏನು ಹೇಳ್ಕೊಟ್ಟೆ ಹೇಳಿ ನಾನು? ಜಾಕ್ ಫ್ರೂಟ್. ಮಾವಿನಹಣ್ಣು ಎಲ್ಲಿರೋದು? ಅಲ್ಲ, ಯಾವುದು ನಿನ್ನ ಕೋಕ ಕುಕ್ಕಿದ್ದು? ಯಾವುದು ಅದಾ? ಯಾವುದು ಹೆಂಗೆ ಕುಕ್ತು ಪಾಪ? ಹಂಗೆ ಕುಕ್ಕಕ್ಕೆ ಬಂತಾ? ಅದು ಮುಟ್ಬಾರ್ದು ಅಂತ ಹೇಳ್ದೆ ತಾನೆ? ಮುಟ್ಬಾರ್ದು ಅಂದೆ ಅದನ್ನ. ಬಿಸಾಕು ಬಿಸಾಕು. ಹ್ಞೂ, ಗೊಗ್ಗ ಹೊತ್ಕೊಂಡು ಹೋಗುತ್ತೆ. ಬಿಸಾಕು, ಥ್ರೋ ಮಾಡು, ಕೊಡಿಲಿ, ಕೊಡು ನನ್ನ ಕೈಗೆ. ಹಾಂ ಜಾಣ, ಮುಟ್ಟಬಾರ್ದು ಅದನ್ನ. ಹಾಂ ಹ್ಞೂ ಕುಕ್ತವಪ್ಪು. ಮಾ ಪಾಪ ಬುಯ್ಯ ಊಟ ಮಾಡ್ತಾವ, ಸುಮ್ಮನಿರು. ಬಿಸಾಕು. ಹಾಂ, ವೆರಿ ಗುಡ್, ಜಾಣ ನೀನು. ಪಾಪು ಸಾಂಬಾರು ಮಾಡೋದದು, ಸಾಂಬಾರು ಬುಯ್ಯಿ ಮಾಡೋದು ಪಾಪು, ಬುಯ್ಯಿ ಮಾಡೋದು, ಬುಯ್ಯಿ ಮಾಡೋದು, ಅನ್ನ ಸಾಂಬಾರು ಮಾಡೋದದು, ಬುಯ್ಯಿ ಬುಯ್ಯಿ ಅದು ಊಟ ಮಾಡೋದು, ಊಟ ಮಾಡೋದು ಹಂಗೆ. ಹ್ಞೂ ಬಾರಜ್ಜಿ, ಚಾನ ಮಾಡಿಸು ಬಾ ಅನ್ನು, ಚಾನ ಮಾಡಿಸು ಬಾ ಅಜ್ಜಿ ಅನ್ನು, ಚಾನ ಮಾಡಿಸು ಬಾ ಅಜ್ಜಿ ಅನ್ನು. ಹಾಂ ಬೀಳ್ತ್ಯಾ? ಬಂತು ಬಂತು ಬಂತು. ಅಪ್ಪಾ ಕುಕ್ಕುತ್ತಮ್ಮ. ಚಾ ಸಾಂಬಾರು ಮಾಡೋದಪ್ಪ, ಅದು ಮಾಡಬಾರ್ದು. ಹ್ಞೂ, ಸಾಂಬಾರು ಮಾಡೋದು ಅಷ್ಟು ಬುದ್ಧಿ ಇಲ್ವಾ ನಿನಗೆ? ಹಾಂ, ಮಾಡಿ ಮಾಡಬಾರ್ದು ಮಾಡಬಾರ್ದು. ಬಾ ಹೋಗೋಣ, ಆ ಕಡೆ ಹೋಗೋಣ ಬಾ.
ಈ ಒಂದು ಗಿಡದನ್ನ ಸಾಂಬಾರು ಮಾಡ್ತಾರಂತೆ, ಅದು ಲೈಕ್ ಹೆಲ್ತಿಗೇನೋ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ನಾನು ಕೂಡ ಯಾವತ್ತೂ ಲೈಫಲ್ಲಿ ತಿಂದಿಲ್ಲ. ನೀವು ಯಾರು ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈಗ ಮನೇಲಿ ಹೀರೆಕಾಯಿ ಇತ್ತು ಅಲ್ವಾ, ಸೊ ಹಾಗಾಗಿ ಕಿತ್ಕೊಂಡು ಬಂದಿದ್ದು. ಅದನ್ನು ಈಗ ಬಜ್ಜಿ ಬೋಂಡ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಹೀರೆಕಾಯಿ ಬಜ್ಜಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಮಾಡ್ತಾರೆ, ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ನಾವು ಕೂಡ ನಮಗೂ ಕೂಡ ಇಷ್ಟ. ಹಾಗೆ ಎಳೆದಿದ್ರೆ ಮಾತ್ರ ಇದು ಚೆನ್ನಾಗಿರುತ್ತೆ. ಹೀರೆಕಾಯಿ ಲೈಕ್ ತುಂಬ ಬಲ್ತಿದ್ರೆ, ಅದು ನಾರ್ ನಾರಾಗಿದ್ರೆ ಅದು ಬೇಯೋಕ್ಕೆ ಕಷ್ಟ ಆಗುತ್ತೆ ಆ್ಯಂಡ್ ಚೆನ್ನಾಗೂ ಇರಲ್ಲ ಅದು ತಿನ್ನೋಕ್ಕೆ. ಸೊ ತುಂಬ ಎಳೆದಿದ್ರೆ ಈ ರೀತಿ ಪೀಸ್ ಪೀಸ್ನ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ಸ್ವಲ್ಪನ ತೆಗಿಬೇಕಾಗತ್ತೆ ಅದು. ಸೊ ಆ ರೀತಿ ಒಂದು ಕಟ್ ಮಾಡಿಕೊಂಡು ಈ ರೀತಿ ಒಂದು ಆ್ಯಸ್ ಯೂಶುವಲ್ ನಾವು ಬೋಂಡ ಬಜ್ಜಿ ಯಾವ ರೀತಿ ಮಾಡ್ತೀವಿ ಆ ಥರನ ಇದನ್ನು ಕಲಸಿ ಹಿಟ್ಟು ಕಲಸಿ ಹಾಕೋದು. ಸೊ ಈಗ ಹೀರೆಕಾಯಿ ಬೋಂಡ ಕೂಡ ರೆಡಿ ಆಗ್ತಾ ಇದ್ದಾವೆ. ಸೊ ಎಲ್ಲ ಆಯಿತು. ಈಗ ನಮ್ಮ ಅತ್ತಿಗೆ ಕೂಡ ಇದು ಹೊಸ ಥರ ಮಂಡಕ್ಕಿ ನಾವು ನೋಡ್ತಾ ಇರೋದು ಫಸ್ಟ್ ಟೈಮ್. ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು ಅಥವಾ ಇನ್ನೂ ಗೊತ್ತಿಲ್ಲದೇನೂ ಇರ್ಬೋದು. ಸೊ ಇದು ಬಾಸುಮತಿ ಮಂಡಕ್ಕಿ ಅಂತೆ. ಸೊ ನಾವು ಕೂಡ ಫಸ್ಟ್ ಟೈಮ್ ನೋಡಿದ್ದು. ಲೈಕ್ ಬಾಸುಮತಿ ಅಕ್ಕಿಲಿ ಮಾಡಿರೋ ಥರ ಮಾಡಿರೋದಂತ ಹೇಳ್ತಾ ಮಾರ್ಕೊಂಡು ಬಂದಿದ್ರು. ಸೊ ಹಾಗಾಗಿ ನಮ್ಮ ಅತ್ತಿಗೆ ತೊಗೊಂಡಿದ್ರು, ಅದನ್ನು ಕೂಡ ತೋರಿಸ್ತಾ ಇದ್ರು. ಸೊ ನೋಡ್ತಾ ಇರ್ಬೋದು, ಇಷ್ಟಿಷ್ಟು ಉದ್ದ ಇರುತ್ತೆ ಅದು, ಲೈಕ್ ದಪ್ಪ ಇರುತ್ತೆ, ಉದ್ದ ಇರುತ್ತೆ, ಆ ಥರ ಬಾಸುಮತಿ ರೈಸ್. ಸೊ ನೋಡ್ತಾ ಇರ್ಬೋದು, ಫ್ಲವರ್ಸ್ ಕೂಡ ಮನೆ ಹತ್ರ ಬಿಟ್ಟಿತ್ತು. ಸೊ ಹಾಗೆ ಗೋರಂಟಿ ಸೊಪ್ಪು, ಏನು ಮೆಹಂದಿ ಸೊಪ್ಪು ಅಂತ ಏನು ಹೇಳ್ತೀವಿ, ಸೊ ಅದು ಜಸ್ಟ್ ಗಿಡ ಇರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಮೆಹಂದಿ ಗಿಡ ನೋಡೇ ಇರ್ತೀರ. ಸೊ ಅದರಲ್ಲಿ ಈ ರೀತಿ ಒಂದು ಎಲೆ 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 ಬಿಟ್ಟಿರುತ್ತೆ. ಇದನ್ನು ನಮ್ಮ ಅತ್ತಿಗೆ ಕಿತ್ಕೊಂಡು ಬಂದಿದ್ರು. ಲೈಕ್ ಅವ್ರಿಗೇನೋ ಆಸೆ ಆಗಿತ್ತು ಕೈ ಮೇಲೆ ಹಾಕೊಳ್ಬೇಕು ಆ್ಯಂಡ್ ತಲೆಗೆ ಹಾಕೋಬೇಕು ತಂಪು ಅಂತ. ಸೊ ಹಾಗಾಗಿ ಅದನ್ನು ಕೂಡ ಕಿತ್ಕೊಂಡು ಬಂದಿದ್ದಾರೆ. ಈಗ ಈ ರೀತಿ ಇರುತ್ತೆ. ಕೆಲವೊಂದು ಕಡೆ ಗೋರಂಟಿ ಅಂತಾರೆ, ಕೆಲವೊಂದು ಕಡೆ ಮೆಹಂದಿ ಅಂತಾರೆ. ಸೊ ನಮ್ಮ ಕಡೆ ಎಲ್ಲ ಮೆಹಂದಿ ಸೊಪ್ಪು ಅಂತಲೇ ಹೇಳೋದು. ಸೊ ಈ ರೀತಿ ಎಲೆ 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 ಇರುತ್ತೆ. ಇದನ್ನು ನಾವು ಗ್ರೈಂಡ್ ಮಾಡಿಕೊಂಡು ಕೈಗೆ ಹಚ್ಕೊಳ್ಳೋದ್ರಿಂದ, ತಲೆಗೆ ಹಚ್ಕೊಳ್ಳೋದ್ರಿಂದ ತಂಪು ಅಂತ ಹೇಳ್ತಾರೆ. ಕಾಲು ಕೂಡ ಹಚ್ಕೊಳ್ತಾರೆ ಕೆಲವೊಬ್ಬರು. ಸೊ ಇದನ್ನ ನಾವು ಈಗ ಕೈಗೆ ಹಚ್ಕೊಳ್ಳೋಕ್ಕೆ ಈ ರೀತಿ ಸ್ವಲ್ಪ ಸುಣ್ಣ ಆ್ಯಡ್ ಮಾಡಿಕೊಂಡು, ಹಾಗೆ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣ ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಅಡಿಕೆ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಡಿಕೆ ಜೊತೆಗೆ ಒಂದೆರಡು ಲವಂಗನೂ ಕೂಡ ಆ್ಯಡ್ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿಕೊಂಡು ಕೈಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಕಲರ್ ಆಗಿ ಬರುತ್ತೆ ಮೆಹಂದಿ ಅಂತ ಹೇಳ್ಬೋದು. ಸೊ ನಾವು ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಕನ್ಸಿಸ್ಟೆನ್ಸಿ ಫೈನ್ ಆಗಿ ಇದನ್ನ ಪೇಸ್ಟ್ನ ಮಾಡ್ಕೊಂಡಿದ್ದೀವಿ. ನಮ್ಮ ಅತ್ತಿಗೆಗೆ ಇದೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನ ಸೊಪ್ಪು ಕೂಡ ತಗೊಂಡು ಬಂದರು.
ಈಗ ಗ್ರೈಂಡ್ ಮಾಡಿದರೆ ಎಲ್ಲವೂ ನಾನು ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈಗ ನೋಡ್ತಾ ಇರ್ಬೋದು ಅವ್ರ ಕೈ ಎಷ್ಟು ಕೆಂಪಾಗಿದೆ ಅಂತ. ಜಸ್ಟ್ ಅಪ್ಲೈ ಮಾಡಿಲ್ಲ, ಅದನ್ನು ಜಸ್ಟ್ ಮುಟ್ಟಿರೋಕೆ ಈ ರೀತಿ ಒಂದು ಆಗಿದೆ. ಸೊ ನೋಡಿ ಎಷ್ಟು ಕಲರ್ ಬಂದಿದೆ ಅಂತ.
ನೋಡಿ ಎಷ್ಟು ಕಲರ್ ಬಂದಿದೆ. ಜಸ್ಟ್ ಇನ್ನೂ ಹಾಕಿಲ್ಲ, ಅದು ಮಿಕ್ಸಿ ಮಾಡಬೇಕಾದ್ರೆ ಅದು ಮಿ ಈ ಥರ ಮಾಡಿ ರುಬ್ಬಿ ರುಬ್ಬಿರೋದಕ್ಕೆ ಅಷ್ಟು ಕಲರ್ ಬಂದೈತೆ. ಎಷ್ಟು ಕಲರ್ ಬಂದಿದೆ ನೋಡಿ, ತುಂಬ ತಂಪು ಅಂತಾರೆ.
ನಿಮಗೆ ಇದಕ್ಕಿಂತ ರೆಡ್ ಕಲರ್ ಬೇಕಂದರೆ ನಾವು ಹೇಳಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ
ಹಾಗಾಗಿ ಈ ಸಲ ಹಾಕಿ ಮಿಕ್ಸಿ ಮಾಡ್ಕೊಂಡು ನೀವು ಕೂಡ ಕೈಗೆ ಮೆಹಂದಿ ಗೋರಂಟಿ ಏನಂತೀರಾ ನಿಮ್ಮ ಕಡೆ ಅದನ್ನು ಹಾಕೊಳ್ಳಿ.
ಫುಲ್ ಹಚ್ಕೊಂಡ್ಮೇಲೆ ತೋರಿಸ್ತೀವಿ ನಿಮಗೆ ಹೇಗಿರುತ್ತೆ.
ಹ್ಞೂ ನಾವು ನೈಟ್ ಹಚ್ಕೊತೀವಿ, ಇವಾಗ ಹಚ್ಕೊಳ್ಳಲ್ಲ ಗೈಸ್, ಯಾಕಂದರೆ ಇನ್ನು ಊಟ ಮಾಡಬೇಕು, ಅವ್ರು ಅಡುಗೆ ಮಾಡಬೇಕು, ಪಾಪ ಸಂಸಾರಸ್ಥರು. ಸೊ ಅದೆಲ್ಲ ಆದಮೇಲೆ ನೈಟ್ ಹಚ್ಕೊತೀವಿ, ಆವಾಗಲೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ.
ಜಸ್ಟ್
ನೆಕ್ಸ್ಟ್ ಮಾರ್ನಿಂಗ್ ಹೆಂಗೆ ಬಂದಿರುತ್ತೆ ಅಂದರೆ ಇದು ಲೈಕ್ ಈ ಜಸ್ಟ್ ನಾರ್ಮಲಾಗಿ ಒಂದು ಈ ಥರ ಒಂದು ರೌಂಡು ಆ ಥರನೇ ಹಾಕೊಳ್ಳೋದು, ಇದು ಸೊಪ್ಪಿಂದ ರುಬ್ಬಿರೋದ್ರಲ್ವಾ. ಸೊ ಹಾಗಾಗಿ ಸೊ ನೋಡಿ ನಾನು ನೈಟ್ ಹಾಕೊಂಡು ಬೆಳಿಗ್ಗೆ ತೋರಿಸ್ತೀನಿ ಯಾವ ಥರ ಆಗಿದೆ. ಜಸ್ಟ್ ನಾನು ಮುಟ್ಟಿದ್ಕೆ ನೋಡಿ ಯಾವ ಥರ ಆಗಿದೆ ಅಂತ. ನಮ್ಮ ಅತ್ತಿಗೆ ಈ ಥರದ್ದು ಏನಾದರೂ ಮಾಡಿದ್ರೆ, ಎಲ್ಲಾದರೂ ಹೋದರೆ, ಏನಾದರೂ ತಂದರೆ, ಒಂದು ಸೊಪ್ಪು ತಂದರು, ಒಂದು ಹೂವು ತಂದರು, ವೀಡಿಯೋ ಮಾಡು ವೀಡಿಯೋ ಮಾಡು, ತೋರಿಸು ತೋರಿಸು ಅಂತಿರ್ತಾರೆ.
ಏನೋ ನಿನಗೇನೆ
ಇಂಥ ಸಪೋರ್ಟಿವ್ ಅದಕ್ಕೆ ಇದಾರಲ್ಲ, ಧನ್ಯವಂತೆ ನಾನೇ, ಪುಣ್ಯವಂತೆ.
ಎಷ್ಟು ಹೇಳ್ತೀನಿ ಫ್ರೆಂಡ್ಸ್ ಇವಳಿಗೆ, ಸೊಪ್ಪೆಲ್ಲ ತೋರಿಸು, ಗೊತ್ತಿಲ್ಲದೆ ಇರೋ ಸೊಪ್ಪೆಲ್ಲ ಅಂತ.
ಸೊಪ್ಪೆಲ್ಲ ತೋರಿಸು, ಅವ್ರು ತಂದಿದ್ದು ಏನಾದರೂ ಇಲ್ಲಿಂದ ಕಿಟಕಿಯಿಂದ ಹಂಗೆ ತೋರಿಸ್ತಾರೆ, ಇದನ್ನ ತೋರಿಸು ಇದನ್ನ ತೋರಿಸು, ಜೈಲಿದು.
ಇದು ಸೆಂಟ್ರಲ್ ಜೈಲ್ ಥರ.
ಸೊ ಇಲ್ಲಿಂದ ತೋರಿಸ್ಬಿಡ್ತಾರೆ, ಹೂವು ತೋರಿಸು, ಸೊಪ್ಪು ತೋರಿಸು. ಸೊ ಇವತ್ತು ಮೆಹಂದಿ ಕಿತ್ಕ ಸೊಪ್ಪನ್ನ ಕಿತ್ಕೊಂಡು ಬಂದು ಗ್ರೈಂಡ್ ಮಾಡಿದ್ದಾರೆ, ಇದನ್ನು ತೋರಿಸು ಅಂತ ಅವರೇ ಹೇಳಿದ್ರು ಅಂತ.
ತುಂಬಾ ಜನಕ್ಕೆ ಗೊತ್ತಿರಲ್ಲ, ಹಂಗಾಗಿ ಒಂದು
ಅಲ್ಲ ಹೌದು ಅಂತ supportive
thank you thank you.
ನೋಡಿ. ಏನು ಹೇಳ್ತೀರಾ, ನಾನಂತೂ ತುಂಬ ಪುಣ್ಯವಂತ. ಅಯ್ಯೋ, ಸೊ ನೈಟ್ ಹಾಕೊಂಡು ತೋರಿಸ್ತೀನಿ ಆಯಿತಾ.
ನನಗಂತೂ ಫುಲ್ ಖುಷಿ ಆಗ್ಬಿಡ್ತೀವಿ
ಅವರಿಗೆ ಇಂಥದ್ದೆಲ್ಲ ಜಾಸ್ತಿ ಖುಷಿ, ಮೆಹಂದಿ ಹಾಕ್ಕೊಂಬೋದು, ಹೂವು ಮುಡ್ಕೊಂಬೋದು, ರೆಡಿ ಆಗೋದು ಜಾಸ್ತಿ ಇಷ್ಟ.
ಮೇಕಪ್ ಅದಕ್ಕೆ.
ಅದರಲ್ಲೂ ಅವ್ರ ಮುಖ ತೊಳೆದಿದ್ದಾಗ ನಾನು ಏನಾದರೂ ವೀಡಿಯೋ ಮಾಡಕ್ಕೆ ಹೋಗ್ತೀನಿ ಅಂದರೆ ಮುಖ ತೋರಿಸ್ಬೇಡ ಅಂತ, ಮುಖ ತೊಳೆದು ಹೂವು ಮುಡ್ದಿದ್ದಾರೆ ಅಂದರೆ ತೋರಿಸು ತೋರಿಸು ಅಂತಾರೆ. ಈ ಥರ
ಬ್ಯೂಟಿ ಕಾನ್ಶಿಯಸ್ ಜಾಸ್ತಿ ಇರುತ್ತೆ.
ನೋಡಿ ಅವ್ರ ಗಂಡ ಜಾಸ್ತಿ ಇಷ್ಟಪಡ್ತಾರೆ ಅಂತ ಸಿಂಬಲ್ ಆಫ್ the
just ನಾನು ಸುಮ್ಮನೆ ಹಿಂಗೆ ಮುಟ್ಟಿರೋದಷ್ಟೇ, ಹಾಕಿಲ್ಲ. ಹಾಕಿದ್ಮೇಲೆ ಇನ್ನೂ ಕಲರ್ ಬರುತ್ತೆ ಅಂದರೆ ಅಷ್ಟು ಇಷ್ಟ ಅಂತ.
ಬರುತ್ತೆ ಅಂತ ಅಣ್ಣ ಸಿಗಕ್ ಪುಣ್ಯ ಮಾಡಿದ್ರು.
ಅಮ್ಮ ಅಮ್ಮ ಫ್ರೆಂಡ್ಸ್, ನಾವು ಜಗಳ ಆಡೋಕೆ ಒಂದು ವೀಡಿಯೋ ಮಾಡಿ ಹಾಕು ಅಂತ ಹೇಳ್ರಿ, ಗೊತ್ತಾಗುತ್ತೆ ಎಂಥ ಒಳ್ಳೆ ಗಂಡ ಹೆಂಡ್ತಿ ನಾವು ಅಂತೇಳಿ.
ಬ್ಲೆಶ್ ಆದರ್ಶ ದಂಪತಿಗಳು. ಇಲ್ಲಿ ಮೆಹಂದಿ ಹಾಕೊಂಡಾಗ ತೋರಿಸ್ತೀನಿ ಗೈಸ್. ಓಕೆ.
ಬಾಯ್.
ಸೊ ಹಾಗೆ ನಮ್ಮ ಅತ್ತಿಗೆ ಗ್ರೈಂಡ್ ಮಾಡಿ ನನಗೂ ಕೂಡ ಮೆಹಂದಿನ ಕೊಟ್ಟಿದ್ದರು. ಸೊ ಹಾಗೆ ನಾನು ಕೂಡ ಹಾಕ್ಕೊಳ್ತಾ ಇದ್ದೆ, ನೋಡ್ತಾ ಇರ್ಬೋದು. ಸೊ ಇದರಲ್ಲಿ ಲೈಕ್ ಒಂದು ಇಯರ್ ಬಡ್ಸ್ನ ತಗೊಂಡು ಅದನ್ನು ಈ ರೀತಿ ಒಂದು ಅದರಲ್ಲಿ ಇನ್ನೇನು ಡಿಸೈನ್ ಮಾಡ್ಕೊಳ್ಬೋದು ಹೇಳಿ, ಮೆಹಂದಿ ಸೊಪ್ಪಲ್ಲಿ ಲೈಕ್ ಈ ರೀತಿ ಒಂದು ಸೊಪ್ಪನ್ನ ಗ್ರೈಂಡ್ ಮಾಡಿರೋದ್ರಲ್ಲಿ ಈ ರೀತಿ ಮಾತ್ರ ಹಾಕ್ಕೊಳಕ್ಕೆ ಬರುತ್ತೆ. ಸೊ ಹಾಗಾಗಿ ನಾನು ಕೂಡ ಈ ರೀತಿ ಒಂದು ರೌಂಡ್ ಶೇಪ್ ಮುಂಚೆ ಚಿಕ್ಕ ವಯಸ್ಸಲ್ಲಿ ಅಮ್ಮಂದರು ಯಾರಾದರೂ ಅಜ್ಜಿ ಈ ಥರ ಮನೆಯಲ್ಲಿ ದೊಡ್ಡವ್ರು ಹಾಕ್ತಾ ಇದ್ರಲ್ವ, ನಮಗೆ ನಮಗೆ ಬುದ್ಧಿ ಇಲ್ದಿರೋ ವಯಸ್ಸಲ್ಲಿ ಮೆಹಂದಿ ಅಂದರೆ ಹಿಂಗೆ ಹಾಕ್ತಾ ಇದ್ದಿದ್ದಲ್ವ. ಸೊ ಇವಾಗೆಲ್ಲ ಟ್ರೆಂಡ್ ಆಗಿದೆ, ಇವಾಗೆಲ್ಲ ಈ ಥರ ಎಲ್ಲ ಹಾಕ್ಕೊಳ್ಳಲ್ಲ ಹೌದು. ಬಟ್ ಆದರೆ ಒಂದಷ್ಟು ಮೆಮೊರೀಸ್ ಅಂತ ಹೇಳ್ಬೋದು. ಮುಂಚೆದು ನೋಡ್ತಾ ಇರ್ಬೋದು, ಎಷ್ಟು ಖುಷಿ ಆಗುತ್ತೆ ಈ ಥರ ಒಂದು ಹಾಕ್ಕೊಂಡ್ರೆ. ಸೊ ನಾನು ಕೂಡ ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ನೋಡ್ತಾ ಇರ್ಬೋದು ಯಾವ ರೀತಿ ಡ್ರೈ ಆಗಿದೆ ಅಂತ. ನಾನು ಏನು ವಾಶ್ ಮಾಡ್ಕೊಳ್ಳಿಲ್ಲ, ಹಾಕ್ಕೊಂಡು ಹಂಗೆ ಮಲ್ಕೊಂಡೆ. ಸ್ವಲ್ಪ ಈ ರೀತಿ ಅದು ಬಂದಿದೆ, ಜ್ಯೂಸಿ ಜ್ಯೂಸಿ ಆಗಿರೋದು ಸ್ವಲ್ಪ. ಈಗ ಹ್ಯಾಂಡ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಕೈಗೆ ಮೆಹಂದಿ ಹಾಕಿದ್ರೆ. ಲೈಕ್ ನಾನಂತೂ ಲೈಕ್ ತುಂಬಾ ಕಡಿಮೆ ಮೆಹಂದಿ ಇದೆಲ್ಲ ಹಾಕ್ಕೊಳ್ಳೋದು ಅಂತಲೇ ಹೇಳ್ಬೋದು. ನನಗೆ ಯಾವಾಗಲೂ ಯಾವುದು ಹಬ್ಬ ಆ ಥರ ಫಂಕ್ಷನ್ ಅಂದರೂ ಕೂಡ ನಾನು ಹಾಕ್ಕೊಳ್ಳಲ್ಲ. ಲೈಕ್ ಜಾತ್ರೆ ಜಾತ್ರೆ ಥರ ಅನಿಸುತ್ತೆ ಯಾವಾಗಲೂ, ಅದೇ ಒಂಥರ ಅನಿಸುತ್ತೆ, ಫೀಲ್ ಅನಿಸುತ್ತೆ. ಬಟ್ ಹಾಕೊಂಡಾಗ ಎಷ್ಟು ಖುಷಿ ಅನಿಸುತ್ತೆ. ಇದು ನೋಡ್ತಾ ಇರ್ಬೋದು, ಇದೊಂಥರ ನ್ಯಾಚುರಲ್ ಮೆಹಂದಿ ಅಲ್ವಾ, ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching this video. Love you all.